Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾವಿವತ್ತು ಮೈಸೂರಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಕೋಣನೂರಿಗೆ. ಹಬ್ಬಕ್ಕೆ ರಜಾ ಬಂದಿದೆ ಅಲ್ವಾ ಮಕ್ಕಳಿಗೆ, ರಜದಲ್ಲೇ ಹಬ್ಬ ಬರೋದ್ರಿಂದ ನಾವು ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಪ್ಯಾಕಿಂಗ್ ಎಲ್ಲ ಆಯ್ತು, ರೆಡಿ ಕೂಡ ಆಗಿದ್ದೀವಿ. ನಮ್ಮನೆಯವರು ಹಾಗೇನೆ ನಮ್ಮನ್ನ ಬಸ್ಸಿಗೆ ಡ್ರಾಪ್ ಮಾಡ್ಬಿಟ್ಟು ಅವರು ಕೂಡ ಡ್ಯೂಟಿಗೆ ಹೋಗಕ್ಕೆ ಅಂತ ರೆಡಿ ಆಗ್ತಿದ್ದಾರೆ. ಪಾಪುಗಂತೂ ತುಂಬಾನೇ ಖುಷಿ ಕೋಣನೂರಿಗೆ ಹೋಗೋದು ಅಂತ ಅಂದ್ರೆ. ಅವನು ಇಲ್ಲಿದ್ರೆ ಇಲ್ಲೇ ಇರಕ್ ಇಷ್ಟಪಡ್ತಾನೆ, ಅಲ್ಲಿದ್ರೆ ಅಲ್ಲೇ ಇರಕ್ ಇಷ್ಟಪಡ್ತಾನೆ. ಆ ಪಾಪುನ್ ಕೂಡ ರಜಕ್ಕೆ ಅಲ್ಲೇನೆ ಬಿಟ್ ಬರೋಣ ಅಂತ ಅನ್ಕೊಂಡಿದೀವಿ. ನಾವು ಯುಗಾದಿ ಹಬ್ಬನ ಈ ಸರಿ ನಮ್ಮ ಹಳ್ಳಿಲಿ ಸೆಲೆಬ್ರೇಟ್ ಮಾಡೋಣ ಅಂತ ಹೋಗ್ತಾ ಇದೀವಿ. ನಾವ್ ಯಾವಾಗ್ಲೂ ಯುಗಾದಿ ಹಬ್ಬಕ್ಕೆಲ್ಲ ಹೋಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನಮ್ಮ ಅತ್ತೆ ಬೇಜಾರ್ ಮಾಡ್ಕೊಂತಾ ಇದ್ರು, ಯಾವಾಗ್ಲೂ ರಜಾ ಇಲ್ಲ ಅಂತಿರಲ್ಲ ಬನ್ನಿ ಅಂತ. ಆ ಇದು ಡಾಲ್ ಎಷ್ಟ್ ಚೆನ್ನಾಗಿತ್ತಲ್ವಾ. ನಮ್ಮ ಮನೆಯವರು ಬೈಕಲ್ಲಿ ಬರ್ತಿದ್ದಾರೆ, ನಮ್ಮ ಮಗಳು ಮತ್ತೆ ನಮ್ಮ ಮನೆಯವರು ಎಲ್ಲಾರು ಬೈಕಲ್ಲಿ ಒಟ್ಟಿಗೆ ಹೋಗಕ್ಕಾಗಲ್ಲ, ಲಗೇಜ್ ಕೂಡ ಇದ್ದಿದ್ರಿಂದ ನಾನು ಮತ್ತೆ ಬಬ್ಲು ಚೋಟು ಆಟೋದಲ್ಲಿ ಹೋಗ್ತಾ ಇದೀವಿ. ಅಷ್ಟೊತ್ತಿಗೆ ನಮ್ ಬಬ್ಲುದು ಫೇವ್ರೆಟ್ ಇದು ಏನು ಹಾರ್ಸ್ ರೈಡ್ ಮಾಡಕ್ಕೆ ಅಂತ, ಹಾರ್ಸ್ ಕಾಟು. ಏನಂದ್ರೆ ಅವನು ಇಲ್ಲಿಗೆ ಫಸ್ಟ್ ನಾವು ಬಂದ್ವಿ ಅಲ್ವಾ, ಅವಾಗ ಯಾವಾಗ ನೋಡಿದ್ರು ಹೋಗ್ಬೇಕು ಹೋಗ್ಬೇಕು ಅಂತ ಹಠ ಮಾಡ್ತಿದ್ದ. ಇವಾಗ ಅರ್ಥ ಆಗಿದೆ ಅವನಿಗೆ ಡೈಲಿ ಹೋಗ್ಬಾರ್ದು ಅಂತ. ಎಷ್ಟ್ ಸರಿ ನಮ್ಮ ಮೈಸೂರು ಅರಮನೆ ನೋಡಿದ್ರು ಆ ಕಡೆ ನೋಡಕ್ಕೆ ಏನೋ ಒಂಥರ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ನಾವು ಅಮ್ಮನ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಒಂದಿನ ಇದ್ವಿ. ಅದಾದ್ಮೇಲೆ ನಾವು ಅತ್ತೆ ಮನೆಗೆ ಕೂಡ ಹೋಗ್ತೀವಿ ಸ್ಯಾಟರ್ಡೆ. ಈ ವಿಡಿಯೋ ನಮ್ಮ ಅಮ್ಮನ ಮನೇಲಿ ಹೇಗಿತ್ತು ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಮಾರ್ನಿಂಗೇ ಹೊರಟಿದ್ರಿಂದ ಬಸ್ ಏನು ಅಷ್ಟು ರಶ್ ಇರ್ಲಿಲ್ಲ. ಈವ್ನಿಂಗ್ ತುಂಬಾನೇ ರಶ್ ಆಗುತ್ತೆ ಅಂತ ಗೊತ್ತಿತ್ತು. ನಾವು ಹೊರಟಿದ್ದು ಫ್ರೈಡೆ. ಫ್ರೈಡೆ ಮತ್ತೆ ಸ್ಯಾಟರ್ಡೆ ರಜಾ ಎಲ್ಲ ಬಂದ್ಬಿಟ್ಟಿತ್ತಲ್ವಾ, ಹಬ್ಬ ಕೂಡ ಬಂದ್ಬಿಟ್ಟಿತ್ತು, ತುಂಬಾ ರಶ್ ಇರುತ್ತೆ ಅಂತ ನಾವು ಮಾರ್ನಿಂಗ್ಗೆ ಹೊರಟ್ಬಿಟ್ವಿ. ಮಕ್ಳು ಕೂಡ ರಜಾ ಇದ್ದಿದ್ರಿಂದ ಹಾ ಊರಿಗೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾನೆ ಪಾಪು. ಅದಾದ್ಮೇಲೆ ನಾವು ಊರಿಗೆ ಕೂಡ ಬಂದ್ವಿ. ಆಟೋ ಎಲ್ಲ ಅವನ್ಗೆ ಆ ಕೊಣನೂರ್ ಎಂಟ್ರೆನ್ಸಿಗೆ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಾವು ಊರಿಗೆ ಬಂದ್ಬಿಟ್ವಿ ಅಂತ. ಮನೆಗ್ ಕೂಡ ಬಂದ್ವಿ. ನಮ್ಮಮ್ಮ ಹಬ್ಬದ ಕ್ಲೀನಿಂಗ್ ಕೂಡ ಮಾಡ್ತಾ ಇದ್ರು. ಅವಾಗ ಎಲ್ಲ ಕ್ಲೀನಿಂಗ್ ಮುಗೀತು. ಅಷ್ಟ್ರಲ್ಲಿ ಮನೆ ಒರ್ಸ್ಕೊಳ್ಳೋಣ ಅನ್ಕೊಂಡೆ, ಅಷ್ಟ್ರಲ್ಲಿ ಬಂದ್ ನಾವ್ ಬಂದ್ವಿ. ಆ ಬಬ್ಲು ಅಂತೂ ಅಲ್ಲಿಗೆ ಬಂದ ತಕ್ಷಣ ಎಲ್ಲ ಒಂದ್ ರೌಂಡ್ ಹೋಗ್ಬೇಕು, ಏನೇನಿದೆ ಫ್ರಿಡ್ಜ್ ಅಲ್ಲಿ ಅಂತ ಎಲ್ಲ ಓಪನ್ ಮಾಡಿ ವಾಟರ್ ಮೆಲನ್ ಇಟ್ಟಿದ್ರು, ಅದನ್ನೆಲ್ಲ ತಗೊಂಡ್ ತಿಂತಾ ಇದ್ರು ಆಲ್ರೆಡಿ. ಆ ಅಮ್ಮ ಮನೆ ಒರೆಸ್ತಿದ್ರಲ್ವಾ, ಇವನ್ ಕೂಡ ಒರ್ಸಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದಾನೆ. ಯಾರಾದ್ರೂ ಏನಾದ್ರೂ ಕೆಲಸ ಮಾಡಿದ್ರೆ ಸಾಕು, ಅವನ್ ಕೂಡ ಮಾಡಕ್ಕೆ ಅಂತ ಇಷ್ಟಪಡ್ತಾನೆ. ಹಬ್ಬ ಹತ್ರ ಇದ್ದಿದ್ರಿಂದ ನಾನ್ ವೆಜ್ ಏನು ಬೇಡ ಅಂತ ನಾನೇ ಹೇಳಿದ್ದೆ, ಕೇಳಿದ್ರು ಅಮ್ಮ, ಅದಕ್ಕೋಸ್ಕರ ಸೊಪ್ಪಿನ ಸಾರು ಅನ್ನ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು. ನಾನ್ ಸೊಪ್ಪಿನ ಉಪ್ಸಾರು ಮಾಡಿ ತುಂಬಾ ದಿನ ಆಗಿತ್ತು, ಅದನ್ನ ಕೂಡ ತಿಂದ್ವಿ. ನನ್ ತಮ್ಮನ್ ಜೊತೆ ಹೋಗ್ಬಿಟ್ಟು ಅಮ್ಮೋರೆಲ್ಲ ಐಸ್ ಕ್ರೀಮ್ ಎಲ್ಲ ತಗೊಂಡ್ ಬಂದಿದ್ರು, ಅದನ್ನ ಕೂಡ ತಿಂದ್ಬಿಟ್ಟು ನಾನು ಈವ್ನಿಂಗು ನಮ್ಮ ಅಂಗಡಿ ಕಡೆ ಹೊರಟೆ ಒಂದ್ ಸ್ವಲ್ಪ.
ಆ ಸ್ವಲ್ಪ ಅಮ್ಮುಗೆ ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲ ಬೇಕಿತ್ತು, ಯಾಕಂದ್ರೆ ಅವಳು ಸ್ಪೋರ್ಟ್ಸಿಗೆ ಹೋಗೋದ್ರಿಂದ ಅವಳಿಗೆ ಎಷ್ಟಿದ್ರೂನು ಸಾಕಾಗಲ್ಲ. ನಮ್ಮ ಅಂಗಡಿಲೇ ಕಂಫರ್ಟಬಲ್ ನಮಗೆ ಆ ತರ ಟ್ರ್ಯಾಕ್ಸ್ ಎಲ್ಲ ತಗೊಳಕ್ಕೆ. ಅದಕ್ಕೋಸ್ಕರ ಅದನ್ನೆಲ್ಲ ತಗೊಂಡು ನಾನು ಕೊಣನೂರಲ್ಲೇ ಒಂದ್ ಶಾಪ್ ಇದೆ, ಗೋಲ್ಡ್ ಶಾಪು, ಅಲ್ಲಿಗೆ ಬಂದೆ. ಹ್ಮ್ ನನಗೆ ಏನ್ ತಗೊಬೇಕು ಅಂತ ಗೊತ್ತಿರ್ಲಿಲ್ಲ. ಒಂದು ಇತ್ತು ನನ್ನ ಹತ್ರ ಕುಂಕುಮದ ಬಟ್ಲು, ಅದೊಂದ್ ಸ್ವಲ್ಪ ಹೆವಿ ಇರ್ಲಿಲ್ಲ, ಸ್ವಲ್ಪ ಚಿಕ್ಕದಿತ್ತು. ಅದನ್ನ ಡೈಲಿ ಯೂಸಿಗೆ ಅಂತ ನಾನು ಇಟ್ಕೊಂಡಿದ್ದೆ. ನನಗೆ ಫಂಕ್ಷನ್ಸ್ಗೆಲ್ಲ ಸ್ವಲ್ಪ ಗಟ್ಟಿಯಾಗಿರೋದು ಇರ್ಲಿಲ್ಲ, ಅದಕ್ಕೋಸ್ಕರ ಇದು ನನ್ಗೆ ಇಷ್ಟ ಆಯ್ತು. ಇದೊಂದು ನಾನು ಹೋದ ತಕ್ಷಣ ರೆಕಾರ್ಡ್ ಮಾಡೋದೆಲ್ಲ ಸೆಲೆಕ್ಟ್ ಮಾಡಾದ್ಮೇಲೆನೆ ರೆಕಾರ್ಡ್ ಮಾಡಿದೆ. ಅದಾದ್ಮೇಲೆ ಒಂದು ಬೆಳ್ಳಿದು ಗಣಪತಿ ತಗೋಬೇಕು ಅಂತ ನನಗೆ ಸಖತ್ ಇಷ್ಟ ಆಯ್ತು. ನನ್ನ ಹತ್ರ ಇರ್ಲಿಲ್ಲ. ಹ್ಮ್ ಫಸ್ಟ್ ನೋಡ್ದೆ ನಾನು, ಅದು ಏನ್ ಕುಂಕುಮದ ಬಟ್ಲಿತ್ತಲ್ವಾ, ಅದಕ್ಕೊಂದು ಕೆಳಗಡೆ ಪ್ಲೇಟ್ ತಗೊಳ್ಳೋಣ ಅಂತ. ಅದು ನನ್ಗೆ ಅಷ್ಟೊಂದೇನು ಲೈಕ್ ಆಗ್ಲಿಲ್ಲ, ಸ್ವಲ್ಪ ಡಿಸೈನ್ ಇರೋದ್ ಬೇಕು ಅನಿಸ್ತು. ಅದಕ್ಕೋಸ್ಕರ ನಾನು ಬೆಳ್ಳಿದ್ ಗಣಪತಿ ಕೂಡ ತಗೊಬೇಕು ಅನ್ಕೊಂಡಿದ್ದೆ ಅಲ್ವಾ, ಅದನ್ನೇ ತಗೊಳ್ಳೋಣ ಅಂದ್ಬಿಟ್ಟು. ಮುಂದೆ ಬೇಕಾಗುತ್ತೆ ಸ್ವಲ್ಪ ಸ್ವಲ್ಪನೇ ಬೆಳ್ಳಿ ಬೆಳ್ಳಿ ತಗೊಂಡ್ ಇಟ್ಕೊಂಡ್ರೆ ಫಂಕ್ಷನ್ಸ್ಗಳು ಆಗುತ್ತೆ, ಮಕ್ಳು ಕೂಡ ಇರೋದ್ರಿಂದ ಮನೇಲಿ. ಅದಕ್ಕೋಸ್ಕರ ಅದನ್ನ ಕೂಡ ತಗೊಂಡ್ ಮನೆಗ್ ಬಂದೆ. ಇದು ಮಾರನೇ ಬೆಳಿಗ್ಗೆ ಸ್ಯಾಟರ್ಡೇದಾಗಿರುತ್ತೆ. ಇಲ್ಲಾದ್ರೆ ಎದ್ ಎಷ್ಟು ಬೇಗ ಎಷ್ಟು ಲೇಟ್ ಆಗಿದ್ರು ಒಳಗಡೆನೆ ಇರ್ತಾರೆ. ಆದ್ರೆ ನಮ್ಮ ಅಮ್ಮನ ಮನೆ ಹಾಗಲ್ಲ, ಎದ್ದ ತಕ್ಷಣ ಅವ್ರಿಗೆ ಈ ತರ ಹೊರಗಡೆ ಬಂದ್ಬಿಡ್ಬೇಕು. ಇಲ್ಲೇ ಹುಟ್ಟಿ ಬೆಳ್ದಿರೋದ್ರಿಂದ ಅವ್ರ ಮೂರ್ ಜನನು ಅವರಿಗೆ ಏನೋ ಒಂಥರ ಅಲ್ಲಿ ವೈಬ್ಸ್ ಎಲ್ಲ ಗೊತ್ತು ಯಾವ ತರ. ಬೆಳಿಗ್ಗೆ ಎದ್ದ ತಕ್ಷಣ ಅಮ್ಮ ನೀರ್ ಹಾಕ್ತಿರ್ತಾರಲ್ವಾ, ಅಲ್ಲಿ ಬಂದ್ಬಿಟ್ಟು ಹೆಲ್ಪ್ ಮಾಡಕ್ ಇಷ್ಟ. ನೋಡಿ ಈ ತರ ಹೂವೆಲ್ಲ ಮನೆ ಹತ್ರನೇ ಬರೋದ್ರಿಂದ ಫ್ರೆಶ್ ಹೂ ಕೂಡ ತಗೋಬಹುದು. ಆದ್ರೆ ಮಳೆ ಬಂದಿದ್ರಿಂದ ನಾನು ಊರಿಗೆ ತಗೊಂಡ್ ಹೋಗೋಣ ಅಂತ ನೋಡೋಣ ಅಂತ ಬಂದೆ, ತಗೊಳ್ಳೋಣ ಒಂದ್ ಮಾರ್ ಅಂತ. ಅದ್ ನೋಡಿದ್ರೆ ಮಳೆ ಎಲ್ಲ ಬಂದಿದ್ರಿಂದ ಹೂವೆಲ್ಲ ಹಾಳಾಗ್ಬಿಟ್ಟಿತ್ತು, ಯೆಲ್ಲೋ ಕಲರು ಅಂತ ಹೇಳಿದ್ರು ಆಂಟಿ. ಇವ್ರು ಯಾವಾಗ್ಲೂ ವರ್ತನೆ ತಗೊಳ್ಳೋದ್ರಿಂದ ಚೆನ್ನಾಗ್ ಕೊಡ್ತಾರೆ, ಹೂವೆಲ್ಲ ಚೆನ್ನಾಗಿರುತ್ತೆ. ಅವತ್ ಮಾತ್ರ ಚೆನ್ನಾಗಿರ್ಲಿಲ್ಲ. ನಾವ್ ವೇಟ್ ಮಾಡ್ತಿದ್ವಿ ಇವ್ರನ್ನೇ ತಗೊಳ್ಳೋಣ ಅಂತ. ಮಳೆ ಬಂದ್ ಹಾಳಾಗ್ಬಿಟ್ಟೈತೆ ಕಣಪ್ಪ, ಹಿಂಗೆ ಇರೋದು ಇವಾಗ ಹೂವು ಅಂತ ಹೇಳ್ತಾ ಇದ್ರು. ಅಮ್ಮನ್ ಮನೆ ಸ್ವಲ್ಪ ನಾನ್ ತೋರ್ಸಕ್ಕೆ ಟ್ರೈ ಮಾಡಿದೀನಿ. ಸ್ವಲ್ಪ ಏನದು ಮನಿ ಪ್ಲಾಂಟ್ ಎಲ್ಲ ಹಾಕಿದ್ರಲ್ವಾ, ತುಂಬಾನೇ ಚೆನ್ನಾಗ್ ಬಂದಿತ್ತು. ಹಿಂದೆ ಕೂಡ ಇದೆ, ಅಲ್ಲಿ ಕೂಡ ತುಂಬಾನೇ ಚೆನ್ನಾಗ್ ಬಂದಿದೆ, ಇಲ್ಲಿ ಕೂಡ ಸಖತ್ತಾಗ್ ಬಂದಿತ್ತು. ಅದಕ್ಕೂ ಕೂಡ ನಾನೊಂದ್ ಸ್ವಲ್ಪ ವಿಡಿಯೋನ ಮಾಡ್ಕೊಂಡೆ. ಅದಾದ್ಮೇಲೆ ಹಬ್ಬಕ್ಕೆ ಅಂತ ರೇಷನ್ ಎಲ್ಲ ತರ್ಸಿದ್ರಲ್ವಾ, ಅದನ್ನ ಕೂಡ ಅದ್ರಲ್ಲೇ ಇದೆ, ಟೀ ಪುಡಿ ಎಲ್ಲ ನೋಡು, ಹಾರ್ಲಿಕ್ಸ್ ಎಲ್ಲ ಅಂತ ಹೇಳ್ತಾ ಇದ್ರು. ಅದನ್ನ ಅಮ್ಮು ಬಂದ್ ತಕ್ಕೊಡ್ತಾ ಇದ್ದಾಳೆ ನನ್ಗೆ ಎಲ್ಲ ಓಪನ್ ಮಾಡ್ಬಿಟ್ಟು. ಅದನ್ನು ಕೂಡ ಎಲ್ಲ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ನಾನು ಟೀ ಮತ್ತೆ ಮಕ್ಳಿಗೆಲ್ಲ ಹಾಲೆಲ್ಲ ಮಿಕ್ಸ್ ಮಾಡಿ ಕೊಟ್ಟೆ. ಅಮ್ಮನ್ ಮನೆಗೆ ಹೋದ್ರೆ ನನಗೊಂದ್ ಸ್ವಲ್ಪ ಕೆಲಸ ಮಾಡೋದು ನನಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಹ್ಮ್ ಎಲ್ಲೋದ್ರೂ ಮಾಡ್ತೀನಿ, ಆದ್ರೆ ಇವಾಗ ಇವಾಗಂತೂ ನನಗೊಂದ್ ಸ್ವಲ್ಪ ಆ ಇಲ್ಲೆಲ್ಲ ಮಾಡಿರೋದ್ರಿಂದ ನನ್ಗೆ ಒಂಥರ ಆಗ್ಬಿಡುತ್ತೆ, ಹೋಗ್ಬಿಟ್ಟು ಕುತ್ಕೊಂಡ್ಬಿಡೋಣ ಅನ್ಸ್ಬಿಡುತ್ತೆ ಆ ತರ. ಆದ್ರೂನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ನನ್ನ ತಂಗಿ ಬಂದ್ರೆ ಅವಳು ಕೂಡ ಹೆಲ್ಪ್ ಮಾಡ್ಬೇಕಾದ್ರೆ ನಾನ್ ಕುತ್ಕೊಂಡ್ಬಿಡ್ತೀನಿ ಒಂದ್ ಸ್ವಲ್ಪ. ಹ್ಮ್ ಇವಾಗ ಅವಳು ಬಂದಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಅಮ್ಮನೂ ಹಿಂದಿನ ದಿನ ಎಲ್ಲ ತುಂಬಾನೇ ಕೆಲಸ ಮಾಡಿದ್ರು. ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿದ್ರಲ್ವಾ ಹಬ್ಬಕ್ಕೆ, ಅದಕ್ಕೋಸ್ಕರ ನಾನೇ ಮಾಡ್ಕೊಂಡ್. ಇಲ್ಲಿ ಅಕ್ಕಪಕ್ಕ ಮನೆಯಲ್ಲೆಲ್ಲ ಅಲ್ಲಿ ಗೊತ್ತಿರೋರು ಇರೋದ್ರಿಂದ ಅವಳು ಏನ್ ಮಾಡ್ತಾಳೆ ಮಕ್ಳಂತ ಅಂದ್ರೆ ಬೆಳಿಗ್ಗೆನೆ ಎದ್ದು ಹೋಗ್ಬಿಡ್ತಾರೆ ಆಟ ಆಡಕ್ಕೆ, ಮನೇಲೇ ಇರೋದಿಲ್ಲ. ಅವರಿಗೆ ಹಾಲ್ ಕೊಡ್ಬೇಕು ಅಂತಂದ್ರು ನಾವ್ ಅಲ್ಲಿಗೆನೆ ಹೋಗ್ ಕರ್ಕೊಂಡ್ ಬರ್ಬೇಕು, ಹಾಲ್ ಕುಡಿದ್ಬಿಟ್ಟು ಹೋಗಿವ್ರಿ ಬನ್ನಿ ಹಾಗೆ ಹೀಗೆ ಅಂತ. ಆ ಮತ್ತೆ ಈವ್ನಿಂಗು ನಮ್ಮ ಮನೆಯವ್ರು ಬರ್ತಾರೆ, ರಜಾ ಕೊಟ್ಟಿದ್ದಾರೆ ಒಂದ್ ದಿನ ಅಂತ ಫೋನ್ ಮಾಡಿದ್ರು. ಅದಕ್ಕೋಸ್ಕರ ನಾವು ಊರಿಗೆ ಕೂಡ ಹೋಗ್ತೀವಿ. ಅದೇನಾಯ್ತು ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನ್ ನಿಮ್ಗೆ.
ಸ್ವಲ್ಪ ಟೀ ಎಲ್ಲ ಕುಡ್ದು ಮಾತಾಡ್ತಾ ಕೂತಿದ್ವಿ. ಸ್ವಲ್ಪ ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ ಮತ್ತೆ ಕೆಲಸ ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಎದ್ದಿ ಬಂದು ಹ್ಮ್, ಇಲ್ಲ ಕೂತ್ಕೊಂಡ್ರೆ ಕೆಲಸ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂಡು ರೊಟ್ಟಿ ಮತ್ತೆ ಪಲ್ಯ ಕೂಡ ಮಾಡ್ಕೊಂಡೆ. ನಮ್ಮ ಆಂಟಿ ಮನೆಯಿಂದ ನುಗ್ಗೆಕಾಯಿ ಬೆಳ್ದಿದ್ರಂತೆ, ಅದು ಕೂಡ ಕೊಟ್ ಕಳ್ಸಿದ್ರು. ನಾಟಿ ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ಬಲ್ತೋಗ್ಬಿಟ್ಟಿತ್ತು, ಯಾರು ತರಕ್ ಹೋಗಿರ್ಲಿಲ್ಲ, ನಮ್ಮ ಅಜ್ಜಿ ಅವಾಗ ಹೋಗಿದ್ರು ಅಂದ್ಬಿಟ್ಟು ಸ್ವಲ್ಪ ಬಲ್ತಿದ್ರು. ಅಷ್ಟು ಟೇಸ್ಟ್ ಆಗಿ ಬಂದಿತ್ತು ಸಾಂಬಾರು ಅಂತ ಹೇಳಕ್ಕಾಗಲ್ಲ, ಅಷ್ಟೊಂದ್ ಚೆನ್ನಾಗಿತ್ತು. ಹ್ಮ್, ಈ ಫಾರಂ ಎಲ್ಲ ಕಾಯೆಲ್ಲ ತಗೊಂಡ್ರೆ ಅಷ್ಟ್ ಚೆನ್ನಾಗ್ ಬರಲ್ಲ ಸಾಂಬಾರೆಲ್ಲ. ಅದಾದ್ಮೇಲೆ ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ತುಂಬಾನೇ ಖುಷಿ ಆಗುತ್ತೆ ನಮ್ಗೆ. ನಾನ್ ಮದ್ವೆಗಿಂತ ಮುಂಚೆ ಹೇಳ್ತಾ ಇದ್ದೆ, ನಾನ್ ಬರಲ್ಲಪ್ಪ ಕೊಣನೂರಿಗೆ. ನಾನು ನನ್ ತಂಗಿ ಎಲ್ಲ ಜಗಳ ಆಡ್ತಿದ್ವಲ್ವಾ, ಆ ಜಗಳ ಅಂದ್ರೆ ಅಕ್ಕ ತಂಗಿರಂದ್ರೆ ಇದ್ದೇ ಇರುತ್ತೆ ಮನೇಲಿ, ಅದಕ್ಕೋಸ್ಕರ ನಾನ್ ಬರಲ್ಲ ಇನ್ನೊಂದ್ಸರಿ ಕೊಣನೂರಿಗೆ ಅಂತ ಹೇಳ್ತಿದ್ದೆ. ಇವಾಗ ನಾನ್ ಅವಳಿಗಿಂತ ಜಾಸ್ತಿ ಕೊಣನೂರಿಗೆ ಹೋಗೋದು. ಅವಳು ಸ್ವಲ್ಪ ದೂರ ಇದ್ದಾಳೆ, ಬೆಂಗಳೂರಲ್ಲಿ ಇದ್ದಾಳಲ್ವಾ, ಬರಕ್ಕಾಗಲ್ಲ ಅಂದ್ಬಿಟ್ಟು ಅವಳು ಜಾಸ್ತಿ ಬರಲ್ಲ, ನಾನೇ ಯಾವಾಗ್ಲೂ ಹೋಗ್ತಾ ಇರ್ತೀನಿ. ಇವಾಗ ಮಕ್ಳು ದೊಡ್ಡವ್ರಾಗ್ತಾ ಆಗ್ತಾ ನಾವು ಕೂಡ ಹೋಗಕ್ಕಾಗಲ್ಲ. ಹ್ಮ್ ಸ್ಕೂಲ್ ಇರುತ್ತೆ, ಟ್ಯೂಷನ್ಸ್ ಇರುತ್ತೆ, ಸ್ಪೋರ್ಟ್ಸ್ ಇರುತ್ತೆ, ಅದು ಇದು ಅಂತ. ಅದಾದ್ಮೇಲೆ ನಾನು ರೊಟ್ಟಿ ಪಲ್ಯ ಕೂಡ ಮಾಡ್ಕೊಂಡೆ. ನನ್ ತಂಗಿ ಕೂಡ ತುಂಬಾನೇ ಹಿಂಸೆ ಮಾಡ್ತಾ ಇದ್ದಾಳೆ, ಬನ್ನಿ ಬೇಗ ಬನ್ನಿ ಅಂತ. ಪಾಪು ಕೂಡ ತುಂಬಾ ಹಿಂಸೆ ಮಾಡ್ತಿದ್ದಾಳೆ. ನಾವಿಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಮತ್ತೆ ಬ್ಯಾಂಗ್ಳೂರಿಗೆ ಕೂಡ ಹೋಗ್ಬೇಕು ರಜಕ್ಕೆ. ನಾನ್ ನಮ್ಮ ಅಮ್ಮನ ಮನೇಲಿ ಬೆಳಿಗ್ಗೆ ಟೈಮ್ ಎಷ್ಟ್ ಬೇಕಾದ್ರೂ ನಾನ್ ಕೆಲ್ಸ ಮಾಡ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಎಲ್ಲ ಹೋಗಲ್ಲ ನಾನು, ಈ ಸಾಂಬಾರ್ ಮಾಡಕ್ಕೆ, ರೈಸ್, ಮಧ್ಯಾಹ್ನದ ಅಡ್ಗೆ ಮಾಡಕ್ ಹೋಗಲ್ಲ. ಬೆಳಿಗ್ಗಿನ ಟೈಮು ಏನಾಗುತ್ತೆ ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ಟು ನನ್ನ ಟೈಮ್ನ ನಾನು ಸ್ಪೆಂಡ್ ಮಾಡ್ಕೊಂಡ್ಬಿಡ್ತೀನಿ. ಅದಾದ್ಮೇಲೆ ಇನ್ನ ನಾನು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಲ್ಲಿ. ಯಾವಾಗ್ಲೂ ಅದೇ ಆಗುತ್ತೆ. ನಾನ್ ಬೆಳಿಗ್ಗೆ ಮಾರ್ನಿಂಗ್ ಮಾಡ್ಕೊಂಡ್ರೆ ನನ್ ತಂಗಿ ಇದ್ರೆ ಅವಳು ಮಧ್ಯಾಹ್ನ ಅಡ್ಗೆ ಎಲ್ಲ ಮಾಡ್ಕೊಂತಾಳೆ, ಆ ತರ ಮಾಡ್ಕೊಂತೀವಿ ಇಬ್ರುನು. ಅವಳು ಸಾಂಬಾರೆಲ್ಲ ತುಂಬಾನೇ ಚೆನ್ನಾಗ್ ಮಾಡ್ತಾಳೆ ನನ್ಗಿಂತ ನಿಜವಾಗ್ಲೂ, ಅದಕ್ಕೋಸ್ಕರ ಅವಳ ಮಧ್ಯಾಹ್ನ ಮಾಡ್ಕೊಂತಾಳೆ. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಐಟಮ್ಸ್ ಎಲ್ಲ ನಾನ್ ಚೆನ್ನಾಗ್ ಮಾಡ್ತೀನಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾನ್ ಮಾಡ್ಕೊಂತೀನಿ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನನ್ನ ಅಮ್ಮನ ಮನೆಯಲ್ಲಿ ಯಾವ ತರ ಟೈಮ್ ಸ್ಪೆಂಡ್ ಮಾಡಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.